ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇಡೀ ಬ್ರಹ್ಮಾಂಡಕ್ಕೆ ಜಗಜ್ಜನನಿ, ಸೃಷ್ಟಿಕರ್ತೆ. ಹಾಗೆ ನಮಗೊಂದು ತಾಯಿ ಇರ್ತಾರೆ, ಅವ್ರಿಗೊಂದು ತಾಯಿ ಇರ್ತಾರೆ, ಅವ್ರಿಗಿನ್ನೊಂದು ತಾಯಿ ಇರ್ತಾರೆ, ಪ್ರತಿಯೊಬ್ಬರಿಗೂ ಒಬ್ಬೊಬ್ಬ ತಾಯಿ ಇರ್ತಾರೆ. ಹಾಗಾದ್ರೆ ಆ ತಾಯಿ ಅನ್ನೋ ಸ್ವರೂಪ ಎಲ್ಲಿಂದ ಬಂತು? ಆ ತಾಯಿಗೆ ತಾಯಿ ಯಾರು? ಇಡೀ ಸೃಷ್ಟಿಯಲ್ಲಿ ಮೊಟ್ಟ ಮೊದಲ ಬಂದಂತಹ ತಾಯಿ ಸ್ವರೂಪ ಯಾವುದು ಅಂತಂದ್ರೆ ಅದು ಲಲಿತಾ ಪರಮೇಶ್ವರಿ, ಜಗಜ್ಜನನಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಂತ ಏನ್ ಹೇಳ್ತೀವಿ, ಆಕೆಯ ಅನುಗ್ರಹದಿಂದ ತಾಯಿ ಸ್ವರೂಪ ಭೂಮಿಗೆ ಬಂದು ಅಲ್ಲಿಂದ ನಮ್ಮ ಎಲ್ಲರ ಸೃಷ್ಟಿ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಒಂದು ತಾಯಿ ಇದ್ದಾರೆ. ಅದು ನಮಗೆ ನಮ್ಮ ತಾಯಿ, ನಮ್ಮ ತಾಯಿ, ನಮ್ಮ ತಾಯಿ ಅಂತ ಹೋಗ್ತಾ ಇದ್ರೆ ಮೊಟ್ಟ ಮೊದಲ ತಾಯಿಗೆ ಪರಮೇಶ್ವರಿನ ತಾಯಿ. ಸೊ ಹಂಗಾಗಿ ನಾವು ಅಮ್ಮ ಅನ್ನೋ ಒಂದು ಶಬ್ದಕ್ಕೆ ಯಾವತ್ತು ಮಲಿನತೆಯನ್ನ ಮಾಡಬಾರ್ದು, ಅಪಚಾರವನ್ನ ಮಾಡಬಾರ್ದು. ಅಮ್ಮ ಅಂತಂದ್ರೆ ಅದು ಸಾಕ್ಷಾತ್ ಭಗವತ್ ಸ್ವರೂಪ. ಅಂತಹ ಭಗವತ್ ಸ್ವರೂಪಕ್ಕೆ ಅವಮಾನ ಮಾಡೋದಾಗ್ಲಿ, ಅವರ ಮೇಲೆ ವಿರುದ್ಧವಾಗಿ ಆರ್ಗ್ಯೂ ಮಾಡ್ಕೊಂಡು ಅವ್ರಿಗೆ ನೋವು ಕೊಟ್ಕೊಂಡು ಅವ್ರನ್ನ ಅಳೋ ರೀತಿನಲ್ಲಿ ಯಾವತ್ತು ಮಾಡ್ಬಾರ್ದು. ನೀವ್ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಂದು ತಾಯಿ ದೈವ ಸ್ವರೂಪ. ತಾಯಿ ಇರಬೇಕು ನಮ್ಮ ಜೊತೆ. ತಾಯಿ ಇರುವಾಗ ನಮ್ಗೆ ಅದರ ಮಹತ್ವ ಗೊತ್ತಾಗೋದಿಲ್ಲ. ತಾಯಿ ಮಹತ್ವ ಗೊತ್ತಾಗ್ಬೇಕು ಅಂತ ತಾಯಿ ಹೋದಾಗ್ಲೇ ಗೊತ್ತಾಗುತ್ತೆ. ಹಾಗಾಗಿ ಹೋಗೋವರೆಗೂ ಕಾಯ್ಕೊಳ್ಳೋದು ಬೇಡ, ಇರುವಾಗಲೇ ತಾಯಿಯ ಮಹತ್ವವನ್ನ ನಾವು ನೋಡ್ಕೊಳ್ಬೇಕು. ತಾಯಿ ಇದ್ರೇನೆ ಜೀವನದಲ್ಲಿ ಏನಾದ್ರೂ ಒಂದ್ ಸಾಧನೆ ಮಾಡಕ್ಕಾಗೋದು. ತಾಯಿ ಆಶೀರ್ವಾದ ಇರ್ಬೇಕು, ತಾಯಿ ಕೃಪೆ ಇರ್ಬೇಕು, ತಾಯಿಯ ಒಂದು ಬ್ಲೆಸ್ಸಿಂಗ್ಸ್ ಇರ್ಬೇಕು, ತಾಯಿಯ ಒಂದು ವಿಶಸ್ ಇರ್ಬೇಕು, ನಮ್ಗೆ ಹಾರೈಕೆ ಇರ್ಬೇಕು. ಅದಕ್ಕೆ ಜೊತೆಗೆ ತಾಯಿನೇ ನಮ್ಮನ್ನ ಆರೈಕೆ ಮಾಡ್ತಕ್ಕಂಥ, ಆರೈಕೆ ನಮ್ಮ ದೇಹಕ್ಕೆ, ಹಾರೈಕೆ ನಮ್ಮ ಜೀವನಕ್ಕೆ. ಸೊ ಎರಡೂ ತಾಯಿಯಿಂದನೇ ಬರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಪ್ರತಿಯೊಂದು ಹಂತವನ್ನ, ಪ್ರತಿಯೊಂದು ದಾರಿಯನ್ನ, ಪ್ರತಿಯೊಂದು ಕ್ಷಣದಲ್ಲೂ ತಾಯಿನೇ ನಮ್ಗೆ ಬೆಂಗಾವಲಾಗಿ ನಿಂತಿರ್ತಾರೆ. ನಾವು ಒಳ್ಳೇದ್ ಮಾಡಿದ್ರೆ ಬೇಷ್ ಅಂತಾರೆ, ಕೆಟ್ಟದ್ ಮಾಡಿದ್ರೆ ಬೈತಾರೆ. ಸೊ ತಾಯಿ ಬೈತಾರೆ ಅನ್ನೋದಾದ್ರೆ ನಮ್ಮ ಒಂದು ಉತ್ತಮ ಭವಿಷ್ಯಕ್ಕೋಸ್ಕರ. ಹಾಗಾಗಿ ತಾಯಿ ಮುಂದೆ ಹಠ ಮಾಡ್ಬಾರ್ದು, ಕೋಪ ಮಾಡ್ಬಾರ್ದು, ಬೇಜಾರ್ ಮಾಡ್ಬಾರ್ದು, ತಾಯಿ ಕಣ್ಣಲ್ಲಿ ನೀರ್ ಬರಸ್ಬಾರ್ದು, ತಾಯಿ ಕೊರಗೋ ಹಂಗ್ ಮಾಡ್ಬಾರ್ದು, ತಾಯಿಗೆ ವಿರುದ್ಧವಾಗಿ ಏನೋ ಮಾತಾಡ್ಬಾರ್ದು. ತಾಯಿ ಯಾವ ದಾರಿಯನ್ನ ನಮ್ಗೆ ಇದು ಒಳ್ಳೇದು ಮಗು ನೀನ್ ಹೋಗು ಅಂತ ಹೇಳ್ತಾರೋ, ವಯಸ್ಸು ಎಷ್ಟಾದ್ರೂ ಆಗಿರ್ಬೋದು, ನಮ್ಗೆ 20 ಇರ್ಬೋದು, 5 ವರ್ಷ ಇರ್ಬೋದು, 70 ಇರ್ಬೋದು, ಎಷ್ಟಾದ್ರೂ ವಯಸ್ಸಿರ್ಬೋದು, ನಮಗ್ ತಾಯಿ ತಾಯಿನೇ. ಸೊ ಆ ತಾಯಿ ಹೇಳಿರೋ ಮಾತುಗಳನ್ನ ಯಾವತ್ತೂ ನಾವು ಅಲ್ಲಗೆಳೆದು ಆಕೆಯ ವಿರುದ್ಧವಾಗಿ ಹೋಗ್ಬಾರ್ದು. ನಾವ್ ಏನೇ ಆಗ್ತಾ ಇದ್ರು ತಾಯಿ ಹತ್ರ ಕೇಳ್ಬೇಕು, ನೀನ್ ನನ್ಗ್ ದಾರಿ ತೋರ್ಸು, ನೀನ್ ನಂಗೆ ಆಶೀರ್ವಾದ ಮಾಡು, ನೀನ್ ಹೇಳಿದ್ರೆ ನಂಗೆ ಒಳ್ಳೇದಾಗುತ್ತೆ, ನೀನ್ ನನ್ ತಾಯಿ ಅಲ್ವಾ ಅಂತ ಹೇಳಿ ತಾಯಿ ಹತ್ರ ಆಶೀರ್ವಾದವನ್ನು ತಗೊಳ್ಬೇಕು. ಕುತ್ಕೊಂಡ್ ಮಾತಾಡ್ಬೇಕು ತಾಯಿ ಹತ್ರ, ನಮ್ಮ ಮನಸ್ಸನ್ನ ಬಿಚ್ಚಿ ಮಾತಾಡ್ಬೇಕು. ನನ್ಗೆ ಈ ತರ ಆಗ್ತಾ ಇದೆ, ಈ ತರ ಅನ್ನಿಸ್ತಾ ಇದೆ, ನೀವೇನ್ ಸಜೆಷನ್ ಕೊಡ್ತೀರಾ, ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ನನ್ಗೆ ಹೇಳ್ಕೊಡಿ, ನಾನು ತಪ್ಪಾಗ್ದಿದ್ದಂಗೆ ನಾನು ನೋಡ್ಕೊಳ್ಳೋ ರೀತಿ ನನ್ಗೆ ಒಳ್ಳೆ ನಾಲ್ಕು ಮಾತು ಹೇಳ್ಕೊಡಿ. ನೀವು ಬೈತೀರಾ ಬೈರಿ, ನಾನು ತಪ್ಪು ಮಾಡದೆ ಬೈಯೋ ಅಧಿಕಾರ ನಿಮಗಷ್ಟೇ ಇದೆ, ಇನ್ಯಾರಿಗೂ ಇಲ್ಲ.
ಎಂತ ಒಳ್ಳೆ ಮಾತಲ್ವ? ತಾಯಿಗಷ್ಟು ಅಧಿಕಾರ ಕೊಟ್ಬಿಡ್ಬೇಕು ನಾವು. ನಾವು ತಪ್ಪು ಮಾಡದೆ ತಿದ್ದೋ ಅಧಿಕಾರ ನಿಮಗಿದೆ, ಬೈಯೋ ಅಧಿಕಾರ ಇದೆ, ನಮ್ಮನ್ನ ಸರಿ ದಾರಿಗೆ ತರ್ಕೊಂಡು ಹೋಗುತ್ತಾ ಒಡೆದು ಬಡ್ದು ಮಾಡೋ ಅಧಿಕಾರ ನಿಮ್ಗಿದೆ, ಬೇರೆಯವ್ರಿಗೆ ಯಾರಿಗೂ ಅಲ್ಲ. ಹೇಳಬೇಕು ತಾಯಿಗೆ, ಆ ಅಧಿಕಾರವನ್ನ ಕೊಡಬೇಕು ನಾವು. ನೀ ಯಾಕೆ ಬೈತೀಯಾ, ನೀ ಯಾಕೆ ನನ್ ತಪ್ಪಲ್ಲಿ ಹುಡುಕ್ತೀಯಾ, ನಾನೇನ್ ಮಾಡ್ದು ನಿಂಗೆ ಇಷ್ಟ ಆಗಲ್ಲ, ನಾನ್ ಕಂಡ್ರೆ ನಿಂಗೆ ಇಷ್ಟ ಆಗಲ್ಲ, ನಾ ಮಾಡಿದ್ದೆ ಸರಿ ನೋಡು, ಪಕ್ಕದ ಮನೆಯವ್ರ ತಾಯಿ ಎಷ್ಟು ಪ್ರೀತಿ ಮಾಡ್ತಾರೆ, ನನ್ನನ್ನು ನೀವು ಪ್ರೀತಿ ಮಾಡೋದಿಲ್ಲ, ನನ್ ಕಂಡ್ರೆ ಆಗೋದಿಲ್ಲ, ನಾನು ಏನ್ ಕೇಳಿದ್ರು ಕೊಡ್ಸೋದಿಲ್ಲ, ಯಾವಾಗ್ಲೂ ನಿಮ್ಗ್ ಕಷ್ಟಾನೇ. ಈ ತರದ ಮಾತುಗಳನ್ನ ತಾಯಿನ ಕುತ್ಕೊಂಡು ಹೇಳೋ ಅವಶ್ಯಕತೆ ಇರೋದಿಲ್ಲ. ಅವ್ರಿಗೆ ಗೊತ್ತು ಅವ್ರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ಅವ್ರ ಕಷ್ಟ ಏನು ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೆ ಸರಿ ಸಮಾನವಾಗಿ ಮಕ್ಕಳನ್ನ ನೋಡ್ಕೊಳ್ತಾ ಇರ್ತಾರೆ. ಸೊ ಸುಮ್ನೆ ಕುತ್ಕೊಂಡು ತಾಯಿ ಮುಂದೆ ಗಲಾಟೆ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ಊಟ ಬಿಟ್ಟು ರೂಮ್ ಸೇರ್ಕೊಂಡು ಬೇಡವಾದ ಆಲೋಚನೆಗಳನ್ನ ಮಾಡ್ಕೊಂಡು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬರೋ ಹಂಗ್ ಮಾಡಿ ಮನೆಯಲ್ಲಿ ಎಲ್ಲರೂ ಸಿಟ್ಟು ಮಾಡ್ಕೊಂಡು ಗಬ್ಬೆಬ್ಬಿಸ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಏನು ಒಳ್ಳೇದಾಗಬೇಕೋ ಅದ್ರ ಕಡೆ ಗಮನ ಕೊಡಿ. ಸ್ವಚ್ಛವಾಗಿ ಶುದ್ಧವಾಗಿ ಒಂದು ನಾಲ್ಕು ಗೌರವಪೂರ್ವಕವಾಗಿ ತಾಯಿ ಮುಂದೆ ಕೂತು ಮಾತಾಡಿ. ತಾಯಿ ಒಂದು ಶ್ಲೋಕ ಹೇಳು ಅಂತ ಹೇಳ್ಬೋದು, ಒಂದು ಪೂಜೆ ಮಾಡು ಅಂತ ಹೇಳ್ಬೋದು, ಶುದ್ಧವಾಗಿ ಸ್ನಾನ ಮಾಡ್ಕೊಂಬ ಅಂತ ಹೇಳ್ಬೋದು, ಊಟ ಮಾಡು ಅಂತ ಹೇಳ್ಬೋದು, ಅದು ತಿನ್ಬೇಡ ಇದು ತಿನ್ಬೇಡ ಅಂತ ಹೇಳ್ಬೋದು, ಹೀಗೆ ರೆಡಿ ಆಗು ಅಂತ ಹೇಳ್ಬೋದು, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ, ಅವ್ನ್ ಸೇರ್ಬೇಡ ಇವ್ನ್ ಸೇರ್ಬೇಡ ಅಂತೆಲ್ಲ ಹೇಳ್ಕೊಡ್ಬೋದು. ಯಾಕೆ ಅಂತ ನಿಧಾನವಾಗಿ ಕೇಳಿ, ಅವ್ರು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳಿದ್ರಲ್ಲಿ ಸತ್ಯ ಇದ್ರೆ ಅದನ್ನ ಒಪ್ಕೊಳ್ಳಿ. ಅಥವಾ ನಿಮ್ಗೆ ಅದು ಮಾಡ್ಬೇಕು, ನೀವೇನು ತಪ್ಪೇ ಮಾಡಲ್ಲ ಅನ್ನೋದಾದ್ರೆ ಕೂತು ಅವ್ರ ಮುಂದೆ ಹೇಳಿ, ಇಲ್ಲ ನೀವು ಅಪಾರ್ಥ ಮಾಡ್ಕೊಂಬೇಡಿ, ನಾನೇನು ತಪ್ಪು ಕೆಲಸ ಮಾಡಲ್ಲ, ನಾನು ಹೀಗೆ ನಾನು ಹಾಗೆ ಅಂತ ಬಿಡಿಸಿ ಅವ್ರ ಹತ್ರ ಹೇಳಿ. ತಾಯಿ ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೊಳ್ತಾರೆ ಮಕ್ಕಳನ್ನ? ಅವರ ಸಂಕಟವನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಆಲೋಚನೆನೋ ಅವ್ರ ಮುಂದೆ ಇಡಿ, ಅಥವಾ ನಿಮ್ಮ ಬೇಡಿಕೆನೋ ನಿಮ್ಮ ವಿಚಾರಧಾರೆನೋ ಅವ್ರ ಮತ್ತೆ ಮುಂದೆ ಮಂಡಿಸಿ. ಸೊ ನೀವು ಮಾತಾಡಿದಾಗ ಅವರು ಮನಸ್ಸು ಬಿಚ್ಚಿ ಮಾತಾಡಿದಾಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಾಗ ಮನೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಮತ್ತಿನ್ಯಾರೋ ಯಾಕೆ ಬಂದ್ ಸರಿ ಮಾಡ್ಬೇಕು ಅಮ್ಮ ಮಕ್ಕಳನ್ನ? ವಯಸ್ಸು ಎಷ್ಟಾದ್ರೂ ಆದ್ರೂ ಏನೇ ಆಗಿದ್ರು ಜಗಳ ಮಾಡ್ತಾ ಇರ್ತಾರೆ ಅಮ್ಮ ಮಕ್ಕಳು. ಅಮ್ಮನ್ಗೆ ಮಕ್ಕಳು ಕಂಡ್ರಾಗಲ್ಲ, ಮಕ್ಳಿಗೆ ಅಮ್ಮನ್ ಕಂಡ್ರಾಗಲ್ಲ, ಕೋಪ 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 ಕೋಪ. ಮತ್ತ ಅಲ್ಲಿ ಒಳಗಡೆ ಅಯ್ಯೋ ಪಾಪ ನಮ್ಮ ಮಕ್ಳಲ್ವಾ ನಮ್ಮಮ್ಮ ಅಲ್ಲ ಅಂತ ಅನ್ಕೊಳ್ತಾರೆ. ಮೇಲ್ಗಡೆ ಜಗಳ ಮಾಡ್ತಾರೆ, ಒಳಗಡೆ ಪ್ರೀತಿ ತುಂಬಿಕೊಂಡಿರ್ತಾರೆ. ಸೊ ಯೋಚನೆ ಮಾಡಿ ನೋಡಿ, ವಯಸ್ಸು ಯಾವ್ದಾದ್ರೂ ಅಷ್ಟೇ, ಅಮ್ಮನ ವಿರುದ್ಧವಾಗಿ ಹೋಗೋದ್ರಿಂದ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತೀರಾ ಅನ್ನೋದು ಮೊದಲೇ ಯೋಚನೆ ಮಾಡಿರಿ. ಚಿಕ್ಕವರಿದ್ದಾಗ ಗೊತ್ತಾಗಲ್ಲ, ದೊಡ್ಡೋರು ಆಗ್ತಾ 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 ಎಷ್ಟು ಕಷ್ಟ ಪಡ್ಬೇಕಾಗುತ್ತೆ ಗೊತ್ತಾ? ನಾವು ಮಾಡಿದ್ದು ಪಾಪ, ನಾವು ಆಡಿದ್ದು ಮಾತು ಕೆಟ್ಟದ್ದು ಯಾವುದು ಎಲ್ಲೂ ಹೋಗಲ್ಲ, ಅದು ನಮ್ಗೆ ವಾಪಸ್ ಬಂದಿರುತ್ತೆ.
ನಾವೆಷ್ಟು ಯಾರಿಗ್ ಒಳ್ಳೇದ್ ಮಾಡ್ತೀವೋ ಅಷ್ಟು ಒಳ್ಳೇದ್ ನಮ್ಗಾಗುತ್ತೆ, ಯಾರು ಕೆಟ್ಟದ್ ಮಾಡ್ತೀವೋ ಅಷ್ಟು ಕೆಟ್ಟದ್ ನಮ್ಗಾಗ್ತದೆ. ಇದು ಕಟ್ಟಿಟ್ಟ ಬುತ್ತಿ, ಅರ್ಥ ಮಾಡ್ಕೊಳ್ಳಿ. ಅದು ನಿಮ್ ತಾಯಿಗೆ ನೋವು ಕೊಟ್ಟಿರ್ಬೋದು, ನಿಮ್ಮ ಸ್ನೇಹಿತರಿಗೆ ನೋವು ಕೊಟ್ಟಿರ್ಬೋದು, ಅಥವಾ ನಿಮ್ಮ ಬಂಧುಗಳಿಗೆ ನೋವು ಕೊಟ್ಟಿದ್ರೆ ನಿಮ್ಗೆ ಅದು ವಾಪಸ್ ಬಂದೇ ಬರುತ್ತೆ. ನೀವು ಯಾರ್ಗ್ ಒಳ್ಳೇದ್ ಮಾಡಿರ್ತೀರ ಅದು ವಾಪಸ್ ನಿಮ್ಗೆ ಬಂದೇ ಬರುತ್ತೆ. ನೀವ್ ಹೆಂಗೆ ಯಾವ ರೀತಿ ನೀವು ಮಾಡಿರ್ತೀರೋ ಅದೇ ರೀತಿ ವಾಪಸ್ ಬರುತ್ತೆ, ಅದೇ ರೀತಿ ನಿಮ್ಮ ಹತ್ರ ಬರುತ್ತೆ. ಯಾರ ಬಗ್ಗೆ ಏನ್ ಕೆಟ್ಟದ ಆಲೋಚನೆ ಮಾಡಿರ್ತೀರೋ ಅವರಿಂದ ನಿಮ್ಗೆ ಅದೇ ನೋವಾಗುತ್ತೆ, ಅಥವಾ ಆ ತರದ ಜನಗಳಿಂದ ಆ ತರ ನೋವು ನಿಮ್ಗೆ ಬರುತ್ತೆ. ಆ ತರದ ಸಿಚುಯೇಷನ್ನೇ ನೀವು ಫೇಸ್ ಮಾಡ್ತೀರ. ಯಾರಿಗೇನ್ ಒಳ್ಳೇದ್ ಮಾಡಿರ್ತೀರೋ ಅಂತ ವ್ಯಕ್ತಿಗಳು ನಿಮ್ಮ ಜೊತೆ ಬಂದು ನಿಮ್ಗೆ ಒಳ್ಳೇದ್ ಮಾಡ್ತಾ ಇರ್ತಾರೆ. ಅವರೇ ಬರ್ಬೇಕು ಅಂತಲ್ಲ, ಆ ತರದ ಮೈಂಡ್ ಸೆಟ್ ಇರ್ತಕ್ಕಂಥ ಆ ತರದ ಒಂದು ಸಿಚುಯೇಷನ್ ನಿಮ್ಗೆ ಒಳ್ಳೇದ್ ಮಾಡ್ತಾರೆ. ಸೊ ಅದಕ್ಕೆ ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಆಲೋಚಿಸಿ ಅಂತ ನಾವ್ ಹೇಳ್ಕೊಡೋದು. ಅದನ್ನ ಬಿಟ್ಟು ಬೇರೆದ್ ಮಾಡಕ್ ಹೋಗ್ಬೇಡಿ. ಪ್ರತಿ ಟೈಮಲ್ಲೂ ನೀವು ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಇಲ್ಲಿಂದ ಯೋಚನೆ ಮಾಡಿ. ಇನ್ನೊಬ್ಬರನ್ನ ಹೋಲಿಸ್ಕೊಂಬೇಡಿ, ಇನ್ನೊಬ್ಬರನ್ನ ಅನುಕರಣೆ ಮಾಡ್ಬೇಡಿ. ನಿಮಗೇನ್ ಬೇಕೋ ಅದನ್ನ ನೀವು ಮಾಡಿ ಅಷ್ಟೇ. ಯಾವಾಗ್ಲೂ ಸ್ವಲ್ಪ ತಾಳ್ಮೆ ಇರ್ಲಿ, ಕೋಪ ಕಮ್ಮಿ ಆಗ್ಲಿ, ನಿಮಗ್ ನೀವು ಆತ್ಮಸ್ಥೈರ್ಯವನ್ನ ತಂದುಕೊಳ್ಳಿ. ನಿಮ್ಗೆ ಬೇಗ ಬೇಗ ಆ ತರ ಅನಿಸಿದ್ರೆ, ಬೇಗ ಬೇಗ ಕೋಪ ಬರ್ತಾ ಇದ್ರೆ, ಬೇಗ ಬೇಗ ಏನೋ ಮಾಡ್ಬಿಡ್ಬೇಕು ಅನಿಸಿದ್ರೆ, ತಾಳು ತಾಳು ಮನವೇ ತಾಳು ಅಂತ ಸಿನಿಮಾಗಳ ಡೈಲಾಗ್ಗಳಿರ್ಬೋದು, ಹಾಡಿನ ಒಂದು ಸಾಲಿರ್ಬೋದು, ಅದನ್ನ ನೀವು ಜ್ಞಾಪಿಸ್ಕೊಳ್ಳಿ. ಅವಾಗ ಜ್ಞಾಪಿಸ್ಕೊಳ್ಳಿ, ಅದನ್ನ ನಿಮ್ಮ ಮನಸ್ಸಿಗೆ ಹೇಳಿ, ಸಂದೇಶವನ್ನ ಕೊಡಿ. ಸುಮ್ಮನೆ ಯಾವ್ದೋ ಸೀರಿಯಲ್ ನೋಡ್ಬಿಡ್ತೀರಾ, ಯಾವ್ದೋ ಸಿನಿಮಾ ನೋಡ್ಬಿಡ್ತೀರಾ, ಯಾವ್ದೋ ಬುಕ್ ಹೋಗ್ಬಿಡ್ತೀರಾ, ಸುಮ್ಮನೆ ಇರೋದಲ್ಲ. ಅದ್ರಲ್ಲಿ ಇರ್ತಕ್ಕಂಥ ಒಂದೊಂದು ಸಾಲನ್ನ ನಿಮ್ಗೆ ಅಳವಡಿಸ್ಕೊಳ್ಳಿ, ಆ ಸಂದೇಶವನ್ನ ನಿಮ್ಮ ಮನಸ್ಸಿಗೆ ಕೊಡಿ.